ಸ್ನೇಹಿತರೆ ನಮಸ್ಕಾರ. ದೆಹಲಿಯಲ್ಲಿ ಕಾರುಗಳ ಬೆಲೆ ತುಂಬಾ ಕಡಿಮೆ ಇದೆ. ಕರ್ನಾಟಕಕ್ಕಿಂತ ಜಾಸ್ತಿ ಕಡಿಮೆ ಬೆಲೆಗೆ ಕಾರು ಸಿಗ್ತಾ ಇದೆ ಅಂತ ಅಲ್ಲಿಂದ ಕಾರನ್ನ ತರೋಕೆ ಹೊರಟಂತ ಜನರಿಗೆ ಯಾವ ರೀತಿ ಎಲ್ಲ ಸ್ಕ್ಯಾಮ್ ಆಗುತ್ತೆ, ಮೋಸ ಆಗುತ್ತೆ ಗೊತ್ತಾ? ನೀವು ಅದನ್ನ ಊಹಿಸ್ಕೊಳ್ಳೋದಕ್ಕೆ ಕೂಡ ಸಾಧ್ಯವಾಗುದಿಲ್ಲ. ಅಂತ ಕೆಲವು ಘಟನೆಗಳನ್ನ, ಅಂದ್ರೆ ನನಗೆ ಅವರು ಬಂದು ಎಕ್ಸ್ಪೀರಿಯನ್ಸ್ ಹೇಳಿದ್ದಾರೆ. ಸೊ ಅಂತ ಘಟನೆಗಳನ್ನ ನಾನು ಇವತ್ತು ನಿಮಗೆ ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ಯಾವ ರೀತಿ ಸ್ಕ್ಯಾಮ್ ಮಾಡ್ತಾರೆ, ಆ ರೀತಿ ಸ್ಕ್ಯಾಮ್ ಮಾಡಿದ್ರೆ ಯಾವ ರೀತಿ ತಪ್ಪಿಸ್ಕೋಬೇಕು, ನಾವು ಏನೇನು ಗೈಡ್ಲೈನ್ಸ್ ಗಳನ್ನ ಫಾಲೋ ಮಾಡಬೇಕು, ಯಾವ್ಯಾವ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಗಾಡಿಯನ್ನ ಪರ್ಚೇಸ್ ಮಾಡಬೇಕು, ಏನೇನು ಮಿಸ್ಟೇಕ್ ಮಾಡಿದ್ರೆ ತೊಂದರೆ ಆಗುತ್ತೆ, ಈ ಎಲ್ಲ ವಿಷಯಗಳನ್ನ ನಾನಿವತ್ತು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸಿಕೊಡ್ತೀನಿ. ಎಲ್ಲಿ ಕೂಡ ಸ್ಕಿಪ್ ಮಾಡದೆ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸ್ನೇಹಿತರೆ, ದೆಹಲಿನಲ್ಲಿ ಯಾವ ರೀತಿ ಎಲ್ಲ ಸ್ಕ್ಯಾಮ್ ಆಗುತ್ತೆ ಅನ್ನೋದಕ್ಕೆ ಇದೊಂದು ಕತೆ ಕೇಳಿ. ಒಬ್ರು ಕಸ್ಟಮರ್, ನಾನು ಅವರ ಹೆಸರು ಹೇಳೋದಿಲ್ಲ, ದೆಹಲಿಯಿಂದ ಒಂದು ಕಾರನ್ನ ಕಡಿಮೆ ದುಡ್ಡಿಗೆ ತಗೊಂಡ್ ಬರ್ತಾರೆ. ಆ ಕಾರನ್ನ ಪರ್ಚೇಸ್ ಮಾಡೋ ಟೈಮ್ನಲ್ಲಿ ಎನ್ ಒ ಸಿಗೆ ಡೀಲರ್ ಅಪ್ಲೈ ಮಾಡಿರ್ತಾರೆ ಅಲ್ವಾ? ಸೊ ಅಪ್ಲೈ ಮಾಡಿ ಆದ್ಮೇಲೆ ಆ ಫಾರ್ಮ್ ಅನ್ನ ಅವ್ರ ಕೈ ಕೊಡ್ತಾರೆ. ಇವರು ಆ ಫಾರ್ಮ್ ಅನ್ನ ತಗೊಂಡಾದ್ಮೇಲೆ ಆ ಗಾಡಿಯ ನಂಬರ್ ಅನ್ನ, ಅಂದ್ರೆ ಆರ್ ಟಿ ಒದವರ ಆ್ಯಪ್ ಏನಿದೆ ಪರಿವಾಹನ ಆ್ಯಪ್ ನಲ್ಲಿ ಹಾಕಿ ಚೆಕ್ ಮಾಡಿ ನೋಡ್ತಾರೆ. ನೋಡಿದಾಗ ಆ ಗಾಡಿಗೆ ಫೈನ್ ಬಿದ್ದಿರೋದು ಗೊತ್ತಾಗುತ್ತೆ. ಅಂದ್ರೆ ಫೈನ್ ಕಟ್ಟಿಲ್ಲ, ಬಟ್ ಎಷ್ಟು ಫೈನ್ ಇದೆ, ಯಾಕಾಗಿ ಬಿದ್ದಿದೆ ಅಂತೆಲ್ಲ ಆ ಆ್ಯಪ್ ನಲ್ಲಿ ಶೋ ಆಗೋದಿಲ್ಲ. ಸೊ ಇವ್ರೇನ್ ಮಾಡಿದ್ರು ಅಂದ್ರೆ ಆ ಶೋರೂಮ್ ಅವ್ರಿಗೆ ಹೇಳ್ತಾರೆ, ಹೀಗೆ ಟ್ರಾಫಿಕ್ ರೂಲ್ಸ್ ಅನ್ನ ಬ್ರೇಕ್ ಮಾಡಿ ಫೈನ್ ಅಮೌಂಟ್ ಕಟ್ಟೋದಕ್ಕೆ ಇದೆ ಅಲ್ಲ, ಏನ್ ಮಾಡೋದು ಇವಾಗ ಅಂತ. ಅವಾಗ ಶೋರೂಮ್ ಅವರೇ ಹೇಳ್ತಾರೆ, ನಾವ್ ಇದನ್ನ ನಾವೇ ಕಟ್ಟಿ ಕೊಡ್ತೀವಿ. ಸೊ ಈ ಫೈನ್ ಅನ್ನ ಕಟ್ಟಿ ಆದ್ಮೇಲೆ ನೋ ಡ್ಯೂ ಸರ್ಟಿಫಿಕೇಟ್ ಅಂತ ಒಂದು ಪೇಪರ್ನ ಕೊಡ್ತಾರೆ. ಆ ಪೇಪರ್ ಹೆಂಗಿರುತ್ತೆ ಅಂದ್ರೆ ಆರ್ ಟಿ ಒ ಸೀಲ್ ಹಾಕಿರ್ತಾರೆ, ಲೈಕ್ ಸೇಮ್ ಟು ಸೇಮ್. ಈಗ ನಾವೇನಾದ್ರೂ ಫೈನ್ ಕಟ್ಟಿದ್ರೆ ರಿಸಿಪ್ಟ್ ಯಾವ ರೀತಿ ಕೊಡ್ತಾರೋ ಅದೇ ರೀತಿ ಸೀಲ್ ಎಲ್ಲ ಹಾಕಿ ಒಂದು ಪೇಪರ್ ಅನ್ನ ಇವ್ರ ಕೈ ಕೊಡ್ತಾರೆ. ಏ ನಾವು ಆಲ್ರೆಡಿ ಗಾಡಿಗೆ ಫೈನ್ ಏನಿತ್ತು ಅದನ್ನೆಲ್ಲ ಕಟ್ಟಿ ಆಗಿದೆ ಅಂತ. ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಅವ್ರಿಗೆ ಎನ್ ಒ ಸಿ ಬರುತ್ತೆ. ಎನ್ ಒ ಸಿ ಬಂದಾದ್ಮೇಲೆ ಅವರು ಆರ್ ಟಿ ಒ ಆಫೀಸಿಗೆ ಹೋಗ್ತಾರೆ, ಅಂದ್ರೆ ಲೋಕಲ್ ಆರ್ ಟಿ ಒ ಆಫೀಸಿಗೆ ಹೋಗ್ತಾರೆ. ಹೋದ್ಮೇಲೆ ಅವ್ರಿಗೊಂದು ವಿಷಯ ಗೊತ್ತಾಗುತ್ತೆ. ಆ ವಿಷಯ ಗೊತ್ತಾಗಿ ಅವ್ರ ತಲೆ ಕೆಟ್ಟೋಗುತ್ತೆ. ಯಾಕಂತಂದ್ರೆ ಆರ್ ಟಿ ಒ ಆಫೀಸ್ ನಲ್ಲಿ ಚೆಕ್ ಮಾಡಿ ನೋಡಿದಾಗ ಅವ್ರು ತಕೊಂಡಿರೋ ಕಾರಿನ ಮೇಲೆ ಮೂರು ಫೈನ್ ಬಿದ್ದಿರುತ್ತೆ. ಒಂದು ದಿಲ್ಲಿನಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನಿಂದ, ಇನ್ನೊಂದು ಗಾಡಿಗೆ ಸರಿಯಾದ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಎರಡು ಫೈನ್ ಬಿದ್ದಿರುತ್ತೆ. ಟೋಟಲ್ ಆಗಿ ಮೂರು ಫೈನ್ ಬಿದ್ದಿರುತ್ತೆ. ದಿಲ್ಲಿನಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರ ಫೈನ್ ಯಾವ ರೀತಿ ಇರುತ್ತೆ ಅಂದ್ರೆ, ಇಲ್ಲಿ ಎಮಿಷನ್ ಟೆಸ್ಟ್ ಮಾಡಿಸ್ತಾ ಇದ್ರೆ ಐನೂರು ರೂಪಾಯಿ ಬೀಳುತ್ತಲ್ಲ, ಆ ರೀತಿ ಅಲ್ಲ, ಅಲ್ಲಿ ಹದಿಮೂರು ಸಾವಿರ ರೂಪಾಯಿ ಫೈನ್ ಹಾಕಿದ್ರಂತೆ. ಆಮೇಲೆ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಹೇಳಿ ಎರಡ್ ಸಲ ಹದಿನೇಳು ಸಾವಿರ ಪೆನಾಲ್ಟಿ ಬಿದ್ದಿರುತ್ತೆ. ಆಲ್ಮೋಸ್ಟ್ ಎಲ್ಲ ಸೇರಿಸಿ ಆದಾಗ ಒಂದು ನಲ್ವತ್ತು ಸಾವಿರ ರೂಪಾಯಿಯಷ್ಟು ಫೈನ್ ಅಮೌಂಟ್ ಇದೆ. ನೋಡಿ, ಇವಾಗ ಈ ಗಾಡಿಯನ್ನ ತಗೊಂಡ್ ಬಂದಾಗಿದೆ. ಶೋರೂಮ್ನವ್ರಿಗೆ ಕಾಲ್ ಮಾಡಿದ್ರೆ ಪಿಕ್ ಮಾಡ್ತಿಲ್ಲ. ಇಂಥ ಟೈಮ್ನಲ್ಲಿ ಏನ್ ಮಾಡ್ಬೇಕು? ಆಮೇಲೆ ಅವರ ಗಾಡಿನ ಏನ್ ಮಾಡಿದ್ರು ಅಂತ ಗೊತ್ತಿಲ್ಲ, ಮೇ ಬಿ ಫೈನ್ ಕಟ್ಟಿದ್ದಾರೆ ಅನ್ಸುತ್ತೆ. ಬಟ್ ನೀವು ಅಷ್ಟು ದೂರದಿಂದ ಗಾಡಿಯನ್ನ ತಗೊಂಡ್ ಬರುವಾಗ ಈ ರೀತಿ ಸಣ್ಣ ಸಣ್ಣ ಮಿಸ್ಟೇಕ್ ಏನಾದ್ರೂ ಮಾಡ್ಕೊಂಡ್ರೆ, ಅಂದ್ರೆ ನೀವು ಸರಿಯಾಗಿ ವೆರಿಫೈ ಮಾಡ್ಲಿಲ್ಲ ಅಂದ್ರೆ ಈ ರೀತಿ ದೊಡ್ಡ ದೊಡ್ಡ ಕಷ್ಟಗಳು ನಿಮಗೆ ಫ್ಯೂಚರ್ನಲ್ಲಿ ಬರಬಹುದು.
ಆಮೇಲೆ ಅವರು ಎನ್ ಒ ಸಿಗೆ ಅಪ್ಲೈ ಮಾಡಿದಂತ ಫಾರ್ಮ್ ಕೊಟ್ಟಾದ್ಮೇಲೆ ಎನ್ ಒ ಸಿ ಕೂಡ ಅವ್ರಿಗೆ ಬಂದಿರುತ್ತೆ. ಬಟ್ ಅದು ನಿಜವಾದ ಎನ್ ಒ ಸಿನ ಅಂತ ಅವ್ರಿಗೆ ಕೂಡ ಕನ್ಫರ್ಮ್ ಇಲ್ಲ. ಯಾಕಂತಂದ್ರೆ ಗಾಡಿಗೆ ಏನಾದ್ರೂ ಫೈನ್ ಹಾಕಿದ್ರೆ ಈ ರೀತಿ ಎನ್ ಒ ಸಿಗಳಲ್ಲಿ ಕೂಡ ಮೆನ್ಷನ್ ಆಗಿರುತ್ತೆ. ಸೊ ಆ ರೀತಿ ಏನು ಆ ಎನ್ ಒ ಸಿನಲ್ಲಿ ಮೆನ್ಷನ್ ಆಗಿರೋದಿಲ್ಲ. ಹಾಗಾಗಿ ಅದು ಫೇಕ್ ಎನ್ ಒ ಸಿ ಕೂಡ ಆಗಿರ್ಬೋದು. ಈ ರೀತಿ ಡಾಕ್ಯುಮೆಂಟ್ಸ್ನ ಕೂಡ ನಿಮಗೆ ಸ್ಕ್ಯಾಮ್ ಮಾಡಿದ್ರೆ ನೀವು ಅಷ್ಟು ದುಡ್ಡು ಕೊಟ್ಟು ಗಾಡಿಯನ್ನು ಇಲ್ಲಿ ತಗೊಂಡು ಬಂದಾದ್ಮೇಲೆ ನಿಮ್ಗೆ ಓಡಿಸೋದಕ್ಕೇನೆ ಸಾಧ್ಯವಾಗೋದಿಲ್ಲ. ಇದರಿಂದ ನಾವು ಏನ್ ತಿಳ್ಕೊಬೇಕಪ್ಪ ಅಂದ್ರೆ, ನೀವು ಗಾಡಿಯನ್ನ ತೆಗೆಯುವಾಗ ಗಾಡಿ ರಸ್ಟ್ ಹಿಡಿದಿದ್ಯಾ, ಆಕ್ಸಿಡೆಂಟ್ ಆಗಿದ್ಯಾ, ಟ್ಯಾಂಪರಿಂಗ್ ಆಗಿದ್ಯಾ, ಈ ರೀತಿ ಎಲ್ಲ ಚೆಕ್ ಮಾಡೋದ್ರ ಜೊತೆಗೆ ಆ ಗಾಡಿಯ ಡಾಕ್ಯುಮೆಂಟ್ಸ್ ಅನ್ನ ಕೂಡ ಕ್ಲೀನ್ ಆಗಿ ವೆರಿಫೈ ಮಾಡಬೇಕು. ಅದರಲ್ಲಿ ಯಾವ್ದಾದ್ರೂ ರೀತಿ ಫೈನ್ ಏನಾದ್ರೂ ಇದ್ರೆ ಆ ಗಾಡಿಯನ್ನ ತಗೊಳ್ಳೋದಕ್ಕೇನೆ ಹೋಗ್ಬೇಡಿ. ಈ ರೀತಿ ಸ್ಕ್ಯಾಮ್ಗಳು ಆಗ್ಬಹುದು. ಈಗ ನೀವು ತಗೊಳಕ್ ಹೊರಟಿರೋ ಗಾಡಿ ಡಾಕ್ಯುಮೆಂಟ್ಸ್ ಹೆಂಗಪ್ಪ ಚೆಕ್ ಮಾಡೋದು ಅಂತಂದ್ರೆ, ಆ ಗಾಡಿಯ ನಂಬರ್ ಅನ್ನ ಪರಿವಾಹನ ಆ್ಯಪ್ಗೆ ಅಪ್ಲೋಡ್ ಮಾಡಿ. ಸೊ ಅವಾಗ ಗಾಡಿ ಎಲ್ಲಿ ರಿಜಿಸ್ಟ್ರೇಷನ್ ಆಗಿದೆ, ಎಷ್ಟು ಓನರ್ ಆಗಿದ್ದಾರೆ, ಈ ರೀತಿ ಎಲ್ಲ ಇನ್ಫಾರ್ಮೇಶನ್ ಆ ಆ್ಯಪ್ ಕೊಡುತ್ತೆ. ಸೊ ನಿಮ್ಗೆ ಶೋರೂಮ್ನವರು ಕೊಟ್ಟಿದ್ದಂತ ಆರ್ ಸಿ ಕಾರ್ಡ್ ಜೊತೆ ಈ ಇನ್ಫಾರ್ಮೇಶನ್ ಅನ್ನ ಮ್ಯಾಚ್ ಮಾಡಿ ನೋಡಿ. ಅವಾಗ ಆ ಆ್ಯಪ್ ನಲ್ಲಿ ಬರ್ತಿರೋ ಇನ್ಫಾರ್ಮೇಶನ್ ಮತ್ತು ಆರ್ ಸಿ ಕಾರ್ಡ್ ನಲ್ಲಿ ಇರ್ತಕ್ಕಂಥ ಹೆಸರೆಲ್ಲ ಏನಿದೆ, ಆಮೇಲೆ ಇನ್ಶೂರೆನ್ಸ್ ಕಾಪಿನಲ್ಲಿರುವ ಹೆಸರು, ಇದೆಲ್ಲ ಒಂದೇ ಇರಬೇಕು. ಇದು ಒಂದೇ ಇಲ್ಲ ಅಂತಂದ್ರೆ ಏನೋ ಸ್ವಲ್ಪ ಸ್ಕ್ಯಾಮ್ ನಡೆದಿದೆ ಅಂತ ಅರ್ಥ. ಇದು ಬಿಟ್ಟು ಬೇರೆ ಬೇರೆ ಏನಾದ್ರೂ ಬರ್ತಾ ಇದೆ ಅಂತಂದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಿ, ಇನ್ನೊಂದ್ಸಲಿ ಚೆಕ್ ಮಾಡಿಸ್ಕೊಳ್ಳಿ. ಯಾರಾದ್ರೂ ಇದ್ರ ಬಗ್ಗೆ ನಾಲೆಡ್ಜ್ ಇರೋರ್ನ ಜೊತೆ ಕರ್ಕೊಂಡು ಹೋಗೋದು ಇನ್ನೂ ಬೆಟರ್. ಸ್ನೇಹಿತರೆ, ಇದು ಒಂದು ಘಟನೆ. ಇನ್ನೊಂದು ಘಟನೆ ಹೇಳ್ತೀನಿ. ಆಕ್ಚುಲಿ ಇದು ಶೋರೂಮ್ ಅವರು ಮಾಡಿರ್ತಕ್ಕಂಥ ಸ್ಕ್ಯಾಮ್ ಅಲ್ಲ. ನೀವು ಗಾಡಿಯನ್ನ ದೆಹಲಿಯಿಂದ ಕರ್ನಾಟಕಕ್ಕೆ ತಗೊಂಡು ಬರುವಾಗ ದಾರಿ ಮಧ್ಯೆ ಆದಂತ ಸ್ಕ್ಯಾಮ್. ನಂಗೆ ಪರಿಚಯದವರೊಬ್ರು ದೆಹಲಿಯಿಂದ ಒಂದು ಕಾರನ್ನ ಹಣ ಕೊಟ್ಟು ತಗೊಂಡು ಬರ್ತಾ ಇದ್ರು. ಬರುವಾಗ ಎನ್ ಒ ಸಿಗೆ ಅಪ್ಲೈ ಮಾಡಿರ್ತಕ್ಕಂಥ ಫಾರ್ಮ್ ಅನ್ನ ಕೂಡ ತಗೊಂಡು ಬರ್ತಾ ಇದ್ರು. ಆವಾಗ ದಾರಿ ಮಧ್ಯೆ ಒಂದು ರಾಜ್ಯದ ಪೊಲೀಸರು ಚೆಕ್ ಮಾಡ್ತಾ ಇದ್ರಂತೆ. ಹೈವೇನಲ್ಲಿ ಎಲ್ಲ ಕಾರ್ಗಳನ್ನ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ರು. ಆವಾಗ ಇವರ ಕಾರನ್ನ ಕೂಡ ತಡೆದು ನಿಲ್ಸಿದ್ರಂತೆ. ಸೊ ಇವರು ಗಾಡಿಯಿಂದ ಇಳಿದು ಎನ್ ಒ ಸಿಗೆ ಅಪ್ಲೈ ಮಾಡಿರ್ತಕ್ಕಂಥ ಫಾರ್ಮ್ ಮತ್ತೆ ಆರ್ ಸಿ ಕಾರ್ಡ್ ಏನೇನ್ ಡಾಕ್ಯುಮೆಂಟ್ಸ್ ಅವ್ರ ಹತ್ರ ಇತ್ತು ಇದನ್ನೆಲ್ಲ ತಗೊಂಡು ಪೊಲೀಸ್ನವ್ರ ಹತ್ರ ಹೋದ್ರಂತೆ. ಅವಾಗ ಅಲ್ಲಿ ಪೊಲೀಸ್ ಎಸ್ ಐ ಡೈರೆಕ್ಟ್ ಆಗಿ ಗಾಡಿ ನಂಬರ್ ಹೇಳು, ನಂಗೆ ಡಾಕ್ಯುಮೆಂಟ್ಸ್ ಏನು ಬೇಡ ಅಂತ ಹೇಳ್ಬಿಟ್ಟು ಗಾಡಿ ನಂಬರ್ನ ಅವ್ರ ಜೊತೆ ಇದ್ದಂತ ಒಂದು ವೆಬ್ಸೈಟ್ ನಲ್ಲಿ ಹಾಕಿ ಚೆಕ್ ಮಾಡ್ತಾರೆ. ಆಮೇಲೆ ಕೇಳಿದ್ರಂತೆ, ಏನ್ ಮಾಡ್ತಿದ್ಯಾ ಈ ಗಾಡಿನ ಅಂತ. ಅವಾಗ ಇವ್ರು ಹೇಳಿದ್ರು, ಈ ರೀತಿ ಕರ್ನಾಟಕದಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆ, ದೆಹಲಿಯಿಂದ ಕಡಿಮೆ ರೇಟಿಗೆ ಗಾಡಿಯನ್ನ ಪರ್ಚೇಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಂತ. ಆಮೇಲೆ ಪೊಲೀಸ್ನವರು ಗಾಡಿ ನಂಬರ್ ಅನ್ನ ಆ ವೆಬ್ಸೈಟ್ ನಲ್ಲಿ ಹಾಕಿ ಚೆಕ್ ಮಾಡ್ಬಿಟ್ಟು ಹೇಳ್ತಾರೆ, ಈ ಗಾಡಿ ಮೇಲೆ ನಲ್ವತ್ ಸಾವಿರ ರೂಪಾಯಿ ಫೈನ್ ಇದೆ, ನೀನ್ ನೋಡ್ಕೊಂಡು ತಗೊಳಕ್ ಆಗಿಲ್ವಾ ಅಂತ ಹೇಳಿದ್ರಂತೆ. ಆಮೇಲೆ ಇವರು ಡೈರೆಕ್ಟ್ ಆಗಿ ಡೀಲರ್ಗೆ ಕಾಲ್ ಮಾಡಿ ಕೇಳಿದ್ರಂತೆ, ಈ ರೀತಿ ಪೊಲೀಸ್ನವರು ನನ್ನ ಗಾಡಿಯನ್ನ ನಿಲ್ಲಿಸಿ ಈ ಗಾಡಿ ಮೇಲೆ ಫೈನ್ ಅಮೌಂಟ್ ಇದೆ, ಪೆನಾಲ್ಟಿ ಇದೆ ಅಂತ ಹೇಳ್ತಾ ಇದ್ದಾರೆ, ಏನ್ ವಿಷಯ ಅಂತ. ಆವಾಗ ಆ ಡೀಲರ್ ಓನರ್ಗೆ ಕಾಲ್ ಮಾಡ್ಬಿಟ್ಟು ಕೇಳಿದ್ರಂತೆ, ಏನು ನೀವೇನಾದ್ರೂ ಫೈನ್ ಏನಾದ್ರೂ ಇಟ್ಕೊಂಡಿದ್ರಾ ಅಂತ. ಆಮೇಲೆ ಈ ಎಲ್ಲ ಮಾತುಕತೆ ಕಾನ್ಫರೆನ್ಸ್ ಕಾಲ್ ನಲ್ಲಿ ಪೊಲೀಸ್ನವ್ರ ಜೊತೆನೆ ನಡೆಯುತ್ತೆ. ವಿಚಾರಣೆ ನಡೆಸುವಾಗ ಪೊಲೀಸ್ನವರು ಅವ್ರಿಗೆ ಬೈದ್ರಂತೆ, ಈ ರೀತಿ ಫೈನ್ ಇಟ್ಕೊಂಡು ಹೆಂಗೆ ಗಾಡಿಯನ್ನ ಸೇಲ್ ಮಾಡ್ತಾ ಇದ್ದೀರಾ ಅಂತ. ಯಾಕಂದ್ರೆ ಇವ್ರಿಗೆ ನಂಬಿಕೆ ಬರ್ಬೇಕಲ್ಲ, ಗಾಡಿ ಮೇಲೆ ಫೈನ್ ಇದೆ ಅಂತ ನಂಬಿಸೋದಕ್ಕೆ ಈ ರೀತಿ ಅವರಿಗೇನೆ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಆಮೇಲೆ ಕಾಲ್ ಕಟ್ ಮಾಡಿ ಗಾಡಿ ಮೇಲೆ ಫೈನ್ ಇದೆ, ನಾನು ಇದ್ರ ಮೇಲೆ ಕೇಸ್ ಹಾಕ್ಬೇಕಾಗುತ್ತೆ ಅಂತ ಹೇಳಿದ್ರಂತೆ. ಯಾರಾದ್ರೂ ಗಾಡಿಯನ್ನ ಈ ರೀತಿ ತರ್ತಾ ಇರುವಾಗ ಪೊಲೀಸ್ನವರು ಅಡ್ಡ ಬಂದು ಗಾಡಿ ಮೇಲೆ ಫೈನ್ ಇದೆ ಅಂತ ಹೇಳಿದ್ರೆ ಯಾವ ರೀತಿ ಅನ್ಸುತ್ತೆ ಹೇಳಿ? ನಾವು ಕರ್ನಾಟಕದಲ್ಲಿ ಕೂಡ ಇರಲ್ಲ, ದೆಹಲಿನಲ್ಲಿ ಕೂಡ ಇರಲ್ಲ, ಯಾರು ಕೂಡ ಪರಿಚಯದವರು ಕೂಡ ನಮ್ಮ ಹತ್ರ ಇರೋದಿಲ್ಲ, ಗಾಬರಿ ಆಗುತ್ತೆ ಅಲ್ವಾ? ಅದಕ್ಕೆ ಅವರು ಪೊಲೀಸ್ನವರನ್ನೇ ಕೇಳಿದ್ರಂತೆ, ಏನ್ ಮಾಡೋದು ಸರ್ ಈಗ ನನಗೆ ಗೊತ್ತಾಗ್ತಿಲ್ಲ, ನೀವೇ ಹೇಳಿ ಏನ್ ಮಾಡ್ಬೇಕು ಅಂತ. ಅದಕ್ಕೆ ಅವ್ರು ಹೇಳಿದ್ರಂತೆ ಡೈರೆಕ್ಟ್ ಆಗಿ ಹತ್ತು ಸಾವಿರ ರೂಪಾಯಿ ಕಟ್ಬಿಟ್ಟು ಹೋಗಪ್ಪ, ನಾವು ಬಿಡ್ತೀವಿ ನಿಮ್ನ ಅಂತ ಡೈರೆಕ್ಟ್ ಆಗಿ ಕೇಳಿದ್ರಂತೆ. ಆಮೇಲೆ ಇವರು ಒಮ್ಮೆ ಮನೆ ತಲುಪಿದ್ರೆ ಸಾಕಪ್ಪ ಅಂತ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಅವ್ರು ಕೇಳಿದಷ್ಟು ಹಣವನ್ನ ಕೊಟ್ಟು ಬಂದಿದ್ದಾರೆ. ಪೊಲೀಸ್ನವರು ಅವರನ್ನ ಬಿಟ್ಟು ಕಳ್ಸಿದ್ರಂತೆ. ಆಮೇಲೆ ಗೊತ್ತಾಯ್ತು ಈ ಗಾಡಿಯ ಎನ್ ಒ ಸಿ ಫಾರ್ಮ್ ನಲ್ಲಿ ಪೆನಾಲ್ಟಿ ಏನಾದ್ರೂ ಇದ್ರೆ ಪೆನಾಲ್ಟಿ ಎಷ್ಟಿದೆ ಅಂತ ಆ ಎನ್ ಒ ಸಿ ಫಾರ್ಮ್ ನಲ್ಲೇ ತೋರಿಸ್ತಾ ಇರುತ್ತೆ ಅಂತ. ಆಕ್ಚುಲಿ ಆ ಎನ್ ಒ ಸಿ ಫಾರ್ಮ್ ನಲ್ಲಿ ಅಂದ್ರೆ ಎನ್ ಒ ಸಿಗೆ ಅಪ್ಲೈ ಮಾಡಿದಂತ ಫಾರ್ಮ್ ನಲ್ಲಿ ಏನು ಇರೋದಿಲ್ಲ, ಪೆನಾಲ್ಟಿ ಇದೆ ಆ ಥರ ಈ ಥರ ಏನೂ ಇರೋದೇ ಇಲ್ಲ. ಆಕ್ಚುಲಿ ಆ ಗಾಡಿ ಮೇಲೆ ಫೈನೇ ಇರೋದೇ ಇಲ್ಲ. ಆಮೇಲೆ ಇವರು ಗಾಡಿ ನಂಬರ್ನ ಪರಿವಾಹನ್ ಆ್ಯಪ್ ನಲ್ಲಿ ಹಾಕಿ ಚೆಕ್ ಮಾಡಿದಾಗ ಕೂಡ ಯಾವುದೇ ರೀತಿಯಾದಂಥ ಇನ್ಫಾರ್ಮೇಶನ್ ಇವ್ರಿಗೆ ಸಿಗೋದಿಲ್ಲ. ಬಟ್ ಆ ಟೈಮ್ನಲ್ಲಿ ಯಾರಿಗೆ ಆದ್ರೂ ಒಂಥರ ಗಾಬರಿ ಆಗುತ್ತೆ. ಸೊ ದುಡ್ಡು ಕಟ್ಟಿ ಬಂದಿದ್ದಾರೆ. ಸ್ನೇಹಿತರೆ, ಇಂಥ ಟೈಮ್ನಲ್ಲಿ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಪೊಲೀಸ್ನವ್ರು ಏನಾದ್ರು ಬಂದ್ರೆ ಅವ್ರ ಜೊತೆ ಧೈರ್ಯವಾಗಿ ಮಾತನಾಡಿ. ಅವ್ರೇನಾದ್ರೂ ಈ ರೀತಿ ಫೈನ್ ಇದೆ ಅಂತ ಹೇಳಿದ್ರೆ ಸರಿ ರಿಸಿಪ್ಟ್ ತೋರಿಸಿ ಸರ್ ಅಂತ ಅವರನ್ನ ಕೇಳಿ. ನಿಜ ಏನಾದ್ರೂ ಫೈನ್ ಕಟ್ಲೇಬೇಕು ಅಂತಿದ್ರೆ ಅವ್ರು ರಿಸಿಪ್ಟ್ ತೋರಿಸ್ತಾರೆ. ಇಲ್ಲ ಆ ರೀತಿ ಏನಾದ್ರೂ ಸುಳ್ಳು ಹೇಳ್ತಾ ಇದ್ರೆ ನಿಮ್ಗೆ ಆ ರಿಸಿಪ್ಟ್ ಅನ್ನ ತೋರಿಸೋದಕ್ಕೆ ಸಾಧ್ಯವಾಗುದಿಲ್ಲ. ಇನ್ನೊಂದು ಮುಖ್ಯವಾದ ವಿಷಯವನ್ನ ನೆನ್ಪಿಟ್ಕೊಳ್ಳಿ, ನಿಮ್ಮ ಕಾರಿಗೆ ದೆಹಲಿನಲ್ಲಿ ಫೈನ್ ಬಿದ್ದಿದ್ರೆ ನೀವು ದೆಹಲಿಯ ಆರ್ ಟಿ ಒಗೆನೆ ಫೈನ್ ಅನ್ನ ಕಟ್ಟಬೇಕು. ಅದು ಬಿಟ್ಟು ಬೇರೆ ರಾಜ್ಯದ ಪೊಲೀಸ್ನವರಿಗೆ ದುಡ್ಡು ಕೊಟ್ರೆ ಆಗೋದಿಲ್ಲ, ಅವರು ಫೈನ್ ರಿಸೀವ್ ಮಾಡ್ಕೊಳ್ಳಲ್ಲ, ಮಾಡ್ಕೊಳ್ಳೋ ಹಾಗಿಲ್ಲ ಕೂಡ. ಆ ರಾಜ್ಯದ ಆರ್ ಟಿ ಒ ಅಥಾರಿಟಿಯನ್ನ ಆ ರಾಜ್ಯದ ಪೊಲೀಸರಿಗೆ ಮಾತ್ರ ಕೊಟ್ಟಿರ್ತಾರೆ. ಸೊ ಈ ಬಗ್ಗೆ ಕೂಡ ಚೆನ್ನಾಗಿ ತಿಳ್ಕೊಳ್ಳಿ, ಇಲ್ಲಾಂದ್ರೆ ಯಾರಾದ್ರೂ ಈ ರೀತಿ ಸುಮ್ನೆ ಫೈನ್ ಕಟ್ಸ್ಕೊಂಡು ನಿಮ್ಗೆ ಯಾಮಾರಿಸಿ ಹೋಗ್ತಾ ಇರ್ತಾರೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸೇಫ್ ಆಗಿ ಈ ರೀತಿ ಎಲ್ಲ ಘಟನೆಗಳು ನಡೆಯದ ರೀತಿಯಲ್ಲಿ ಯಾವ ರೀತಿ ವೆರಿಫಿಕೇಶನ್ ಮಾಡ್ಕೊಂಡು ದೆಹಲಿಯಿಂದ ಕಾರನ್ನ ತರ್ಬೋದು, ಏನೇನು ಆಪ್ಷನ್ಸ್ ಇದೆ, ಯಾವ ರೀತಿ ಗೈಡ್ಲೈನ್ಸ್ ಗಳನ್ನ ಫಾಲೋ ಮಾಡ್ಕೋಬೇಕು, ಈ ಎಲ್ಲ ವಿಷಯವನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಸೆಕೆಂಡ್ ಹ್ಯಾಂಡ್ ಕಾರ್ಗಳನ್ನ ಬೈ ಮಾಡ್ಲಿಕ್ಕೆ ಹೋಗ್ತಾ ಇದ್ರೆ ಅವರಿಗೆ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.